ಗೈಸ್ ಕ್ರೇಜಿ ಅನ್ಕೊಳ್ಳಿ ಗೈಸ್, ಅಲ್ಲಿಂದ ಇಲ್ಲಿ ಮಠ ಗೈಸ್. ಇಲ್ಲಿಂದ ಬಿಟ್ಟು ಹೋಗಕ್ಕೆ ಮನ್ಸು ಬರ್ತಿಲ್ಲ ಗೈಸ್. ಟಚ್ ಆಗಿದೆ, ಟಚ್ ಆದ್ರೆ ಒಪ್ಕೊಂತಿಲ್ಲ ಒಪ್. ಸೊ ಗೈಸ್ ಈಗ ಗೇಮ್ ಸ್ಟಾರ್ಟ್ ಆಗಿದೆ. So hi guys, welcome back to my new video. So guys, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬೆಳಿಗ್ಗೆ, ಯಾಕಂದರೆ ಇವತ್ತು ನಮ್ಮ ರೂಮಿಂದ ನಮ್ಮದು ಚೆಕ್ಔಟ್ ಇದೆ. ಸೊ ಎಲ್ಲರೂ ಈಗ ಪ್ಯಾಕ್ ಮಾಡಿಕೊಂಡು ಹೋಗ್ತಿದ್ದೀವಿ. ಸೊ ಎಲ್ಲರೂ ರೆಡಿಯಾಗಿದ್ದೀವಿ. ಇನ್ನು ನಮ್ಮವೆಲ್ಲ ಆಟ ಆಡೋವಿದಾವೆ ಗೈಸ್, ಇನ್ನು ಬಾಕಿ. ಹಂಗೆ ನಮ್ಮ ಹೇಮಂತ್ ಅಣ್ಣವರು ತಲೆ ಬಾಸ್ಕೊಂಡು ರೆಡಿ ಆಗ್ತಿದ್ದಾರೆ ನೋಡಿ. ಸೊ ಈಗ ನಾನು ರೆಡಿಯಾಗಿ ಎಲ್ಲರೂ ಈಗ ಕೆಳಗೆ ಹೋಗ್ಬೇಕು, because ನಮ್ದು ಇವತ್ತು ಚೆಕ್ಔಟ್ ಇದೆ. ಸೊ ಇಲ್ಲಿಂದ ನಾವು davanagere ಗೆ ಹೋಗ್ತಿರೋದು ಗೈಸ್. ಇಲ್ಲಿ ಏನೋ ಮಾಡಕತ್ತಾರೆ, ಏನಣ್ಣ ಅದು ಬಡಿಲ್ಲ ಸಣ್ಣ. ಗೈಸ್ ಈಗ ರೂಮಿಂದ ಕೆಳಗೆ ಬಂದು ಈಗ ತಿಂಡಿಗೆ ಹೋಗ್ತಿದ್ದೀವಿ. ತಿಂಡಿ ತಿಂದು ನಾವು ಸ್ವಲ್ಪ ನಮ್ಮ ಪ್ಲೇಯಿಂಗ್ ಎಲ್ಲ ನಿನ್ನೆನೆ ಪೆಂಡಿಂಗ್ ಇದ್ವು, ಅವರು ಆಡಿಸಿದ್ದಿಲ್ಲ. ಸೊ ಇವಾಗ ನಾವು ತಿಂಡಿ ತಿಂದು ಮತ್ತೆ ಆಟ ಆಡಿ ಇಲ್ಲಿಂದ ಒಂದು ಹನ್ನೆರಡು ಗಂಟೆ ಹಂಗೆ ಹೋಗೋದು ಗೈಸ್ ವಾಪಸ್ davanagere ಗೆ. ಸೊ ಬನ್ನಿ ಈಗ ತಿಂಡಿ ತಿನ್ನಕ್ಕೆ ಹೋಗ್ತಿದ್ದೀವಿ guys. First food watermelon. Guys ಇಲ್ಲಿ ಎಷ್ಟೆಷ್ಟು ವೆರೈಟಿ ಇದೆ ನೋಡ್ರಿ. ಪೂರಿ ಇದೆ, ಸಾಗು ಇದೆ, ಚಿತ್ರಾನ್ನ, ಚಟ್ನಿ, ಕೇಸರಿ ಬಾತು, ಉಪ್ಪಿಟ್ಟು, ಇಷ್ಟೆಲ್ಲ ಫೆಸಿಲಿಟಿ ಇದೆ ಗೈಸ್. ಬನ್ನಿ ಇದೆಲ್ಲ ತಿನ್ಬೇಕು, ಫಸ್ಟ್ ತಿನ್ಬೇಕು ಗೈಸ್. ಈಗ ತಿಂಡಿ ತಿಂದು ಅಡ್ವೆಂಚರ್ ಆಕ್ಟಿವಿಟೀಸಿಗೆ ಬಂದೀವಿ. ಹಾಂ ಐತೆ. ಸೊ ಈಗ ಜಿಪ್ ಲೈನಿಗೆ ಹೋಗ್ತಿದೀವಿ ಗೈಸ್, ಜಿಪ್ ಲೈನ್ ಆಡೋಕ್ಕೆ. ಇನ್ನೂ ತುಂಬ ಆ್ಯಕ್ಟಿವಿಟೀಸ್ನೆಲ್ಲ ಆಡೋವಿದ್ದಾವೆ. ಸೊ ಈ ವ್ಲಾಗಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ತೋರಿಸ್ತೀನಿ, ಯಾಕಂದರೆ ಆಡ್ಬೇಕು ಗೈಸ್, ಅದಕ್ಕೆ. ಗೈಸ್ ಕ್ರೇಜಿ ಅನ್ಕೊಳ್ಳಿ ಗೈಸ್, ಅಲ್ಲಿಂದ ಇಲ್ಲಿ ಮಠ ಸಖತ್ತಾಗಿತ್ತು. ಈಗ ಇನ್ನೊಂದು ರೌಂಡಿಗೆ ಹೊಂಟಿದೀವಿ. ಹೇಮಂತ್ ಅಣ್ಣವ್ರು ಹೆಂಗಿತ್ತಣ್ಣ? Next level guys. ಇನ್ನೊಂದು ರೌಂಡ್ ಹೋಗ್ತಿದೀವಿ ಈಗ. ಬನ್ನಿ ಹೋಗೋಣ, ಜಲ್ಲಿ ಜಲ್ಲಿ ಮಾಡೋಣ ಇವತ್ತೊಂದು ದಿವಸ ಲಾಸ್ಟ್. ಗೈಸ್ ಸೈಕ್ಲಿಂಗು ಇತ್ತು, ಸೈಕ್ಲಿಂಗು ಮಾಡಿದ್ವಿ. ಸೊ ಈಗ ನೆಕ್ಸ್ಟ್ ನಮ್ಮ ಪ್ರಿಯಾಂಕಾ ಅಕ್ಕ ರೆಡಿ ಆಗ್ತಿದ್ದಾರೆ ನೋಡಿ ಕೆಳಗಡೆ ಜಿಪ್ ಲೈನಿಗೆ. ಸೊ ಸಖತ್ತಾಗಿತ್ತು ಗೈಸ್. ನೀವು ಯಾರನ್ನ ಬಂದರೆ ಬರ್ರಿ ಈ ಥರ ರೆಸ್ಟೋರೆಂಟಿಗೆಲ್ಲ. ಸೊ ಇದಿರೋದು ರಾಮನಗರದಲ್ಲಿ. ಓಕೆ ಬನ್ನಿ ಗೈಸ್, ಈಗ ಅವರು ರೆಡಿ ಆಗ್ತಿದ್ದಾರೆ ಕೊಡ. ಸೊ ನೆಕ್ಸ್ಟ್ ಲೆವೆಲಾಗಿತ್ತು ಗೈಸ್. ಗೈಸ್ ಈಗ ಜಿಪ್ಲೈನ್ ಎಲ್ಲ ಮುಗಿಸಿ ಇಲ್ಲಿ ಶೂಟಿಂಗ್ ಮಾಡಕ್ಕೆ ಬಂದೀವಿ ನೋಡ್ರಿ. ಬಾಟ್ಲಿ ಹೊಡಿಬೇಕು, ಟಾರ್ಗೆಟ್ ಶೂಟಿಂಗ್ ಅಲ್ಲೈತೆ. ಸೊ ಇವಾಗೆಲ್ಲ <clears throat> ಇದು ಮುಗಿಸಿ ಇಲ್ಲಿಂದ ನೆಕ್ಸ್ಟ್ ಏನಂತ ನಮ್ಮ ಮ್ಯಾನೇಜರ್ ಹೇಳ್ತಾರೆ, ಕಿರಣ್ ಅಣ್ಣ ಅಂತ ಅವ್ರ ಹೆಸರು. ಅದೇ ನಾನು ಬ್ಲಾಗಲ್ಲಿ ಬರಲ್ಲ ಅಂತ ಹೇಳಿದ್ನಲ್ಲ ಅವರೇ, ಅವರು ನಮ್ಮ ಟೀಮ್ ಸ್ವಲ್ಪ ಮ್ಯಾನೇಜ್ ಮಾಡ್ತಿದ್ದಾರ. ಅವ್ರು ನೆಕ್ಸ್ಟ್ ಏನಂತ ಹೇಳ್ತಾರೆ ಅಲ್ಲಿಂದ ಹೋಗೋದು. ನೋಡಿ ನಮ್ಮ ಸೋನು ಅಕ್ಕ ಹೇಮಂತಣ್ಣ. ಗೈಸ್ ಈಗ ಎಲ್ಲ ಅಡ್ವೆಂಚರ್ ಆ್ಯಕ್ಟಿವಿಟೀಸ್ನ ಮುಗಿಸಿ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೀವಿ ಎಲ್ಲ ರೆಸ್ಟ್ ಮಾಡೋಕ್ಕೆ. ಇಲ್ಲಿಂದ ನೆಕ್ಸ್ಟು ಹೋಗೋದೇ ರೈಲ್ವೆ ಸ್ಟೇಷನ್, ಅಲ್ಲಿಂದ davanagere. ಫೈನಲಿ ಎಲ್ಲ ಆ್ಯಕ್ಟಿವಿಟೀಸ್ ಮುಗಿಸಿ ರೂಮಿಗೆ ಬಂದಿದ್ದೀವಿ.
ಯಾರೂ ಇಲ್ಲಲ್ಲಪ್ಪ ಗೈಸ್, ರೂಮಲ್ಲಿದ್ದೀವಿ, ಎಲ್ಲ ಮುಗಿದ್ವು. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಸೊ ಗೈಸ್ ಫುಲ್ ಸುಸ್ತಾಗಿದೆ. ಸೊ ಗೈಸ್ ಈಗ ನಾವು ಇಲ್ಲೆಲ್ಲ ಸುಮ್ಮನೆ ಖಾಲಿ ಕುಂತಿದ್ವಿ, ಗೇಮ್ ಆಡೋಣ ಅಂತ ಡಿಸೈಡ್ ಆಗಿವಿ. ಏನು ಗೇಮಪ್ಪ ಅಂದರೆ ಈ ಬಾಟ್ಲಿನ ನಿಲ್ಲಿಸ್ಬೇಕು ಗೈಸ್. ನಿಲ್ಲಿಸ್ಲಿಲ್ಲ ಅಂದರೆ ಅವರಿಗೆ ಒದೆ ಹೊಡ್ಸ್ಕೋಬೋದು, ಹೊಡ್ಸ್ಕೊಳ್ಳೇಬೇಕು ಕಡ್ಡಾಯ. ಅದೇ ಗೇಮು, ಆ ಬಾಟ್ಲಿನ ನಿಲ್ಲಿಸ್ಬೇಕು. ಎಷ್ಟು ಎಷ್ಟೊತ್ತು ಆಡ್ತಾರೆ ನೋಡೋಣ. ನಮ್ಮ ಜೊತೆ ಕಾಂಪಿಟೇಷನಲ್ಲಿ ಹೇಮಂತಣ್ಣ, ಕಿರಣ್ ಅಣ್ಣ, ನಾನು, ನಮ್ಮ ಪ್ರಿಯಾಂಕಕ್ಕ ಬರ್ತಾರೆ ಇವಾಗ. ಸೊ ಬನ್ನಿ ಆಡೋಣ. ಹಾಂ ಬರ್ರಿ, ರೂಲ್ಸ್ ಹೇಳ್ತೀನಿ ನೋಡು. ನಿಲ್ಲಿಸ್ಲೇಬೇಕು, ಒಂದೊಂದೇ ಹೊಡ್ತಾ. ಹಾಂ
ಏ ಇನ್ನೊಂದ್ ಸ್ವಲ್ಪ ನೀರ್ ಹಾಕ ಇದಕ್ಕೆ.
ಒಂದೊಂದೇ ಹೊಡ್ತಾ, ಇವಾಗಲೇ ಹೇಳಿನಿ. ಗೇಮ್ ಸ್ಟಾರ್ಟ್ ಆಗಿದೆ. ನಾನು ಕಿರಣ್ ಅಣ್ಣ ಆಡ್ತಾ ಇದ್ದೀವಿ. ಹಾಂ ರೆಡಿ. ಹಾಂ ಹಾಂ ನಿಲ್ಲಿಸ್ಲಿಲ್ಲ ಗೈಸ್, ಬಿದ್ದತ್ತೆ. ಈಗ ನಾನು
ಕೊಡು ಮಾಡ್ತೀನಿ.
ಏನ್ ಮಾಡ್ಬೇಕು?
ನಿಲ್ಲಿಸಿಲ್ಲ.
ಹಾ, ಮತ್ತೆ ಇದನ್ನೇ ನಿಲ್ಸ್ಕೊಂಡ್ರೆ ಹೊಡೆದಾರ.
ಹ್ಞೂ ದಿಂಬಲ್ಲ ದಿಂಬ ತಡಿ ಗೈಸ್, ದಿಂಬ ತಗೊಂತೀನಿ.
ಹೊಡೆದು ನೀವು ಇಬ್ಳಾರ ಹೊಡ್ಕೊಂಬೇಕು.
ದಿಂಬಾಗಿ ಅಪ್ಪ
ತಲ್ಮಟ್ಟ ಆ ಕಡೆ ಇಟ್ಕ ಕಣ.
ನಿಲ್ಸಿದ್ರೆ ಹೊಡಿಬೇಕಾ?
ಹಾಂ
ಹಾಂ ನಿಲ್ಸಿದ್ರೆ ನಾನು ಹೊಡ್ಸ್ಕೋಬೇಕು,
ಹಾಂ
ನೀ ಹಾಕೋದು.
ನಿಲ್ಸಿಲ್ಲ ಅಂದ್ರೆ ನೀನು ಹೊಡ್ಸ್ಕೋಬೇಕು. ಫಸ್ಟ್ ನೀನೇ ಆಡು, ಅದ್ರಾಗೇನೈತೆ ಬಿಳಿ ಕರಿ.
ಹ್ಞೂ ಸರಿ, ಆಡು ಹಂಗೆ ಆಡು. ಹ್ಞೂ ಹಾಂ
ಅಯ್ಯ
ಹ್ಞೂ ಹೊಡ್ಸ್ಕ
ಅಂತಾಳ ಒಟ್ಟ ಬಿಳ ನಿಲ್ಸ್ಲಿಲ್ಲ ಅಂದ್ರೆ ಹೊಡ್ಯೋದು.
ಹೌದೇ,
ಹಾಂ, ಅವನ ನಿಲ್ಸ್ಲಿಲ್ಲ ತಗ ಏರ್ಸ ಸುಮ್ಮನೆ.
ಹತ್ರ ನೋಡೆ.
ತಡಿ.
ಹಾಂ ಹ್ಞೂ ಸತ್ರಿಗೆ ಹೋದೆ.
ಏ ಹಂಗಲ್ಲ ತಡಿ,
ಬಣ್ಣ ಬಿತ್ತಲ್ಲ, ಬಿದ್ದಾಗ ಹೊಡಿಬೇಕು,
ಏನು
ನೆಕ್ಸ್ಟ್ ನೀನ್ ನಿಲ್ಸ್ ಹೊಡಿಬೇಕು. ನೀನೇ ಸ್ಟಾರ್ಟ್ ಮಾಡಿದ್ದದು ನಿಲ್ಸಿದಂಗಂತ.
ಬಿದ್ದಾಗೂ ನಿಲ್ಸಾಗೂ ಹೊಡಿಬೇಕು.
ಬೇಡ, ಒಂದೇ ಸಲ ಹೊಡಿದಿರ್ಲಿ.
ಬಿದ್ದಾಗ ಅಷ್ಟೇ ಹೊಡಿಲಿ.
ಅದೇ ನಿಲ್ಸಿದ್ರೆ ಹೊಡಿಬೇಕು ನೀನು.
ಹ್ಞೂ
ಹಾ, ನಿಲ್ಸಿದ್ರೆ ಅಷ್ಟೇ ಹೊಡಿಬೇಕು.
ಗೈಸ್ ರೂಲ್ಸ್ ಚೇಂಜ್ ಆಯ್ತು.
ಹಾಂ, ಹಾಕ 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 ಹಾಕ
ಅವಾಗಿಂದ ಹೊಡಿಸಿ ಹೇಳಾಕತ್ತೀನಿ, ಬರ್ಲಿ ಟೈಮ್ ಬರ್ತೈತೆ.
ಹಾಕ
ಇಲ್ಲ ನಿಲ್ಸಿದ್ರೆ ಅಷ್ಟೇ.
ನಿಲ್ಸಿದ್ರೆ ಅಷ್ಟೇ.
ಅದೇ ಅವಾಗ್ಲಿಂದ ಹೇಳ್ತಿರೋದು ಅದೇ.
ಹಾಕ ಐತಿ ಮತ್ತೆ ಚಂಡಿ.
ಸಿಗಲ್ಲ ನನಗೆ.
ಸರಿ, ಬರ್ತಿದ್ದಾಳ ಪುಡಿ.
ಸೊ ಗೈಸ್ ಎಲ್ಲ ಎಲ್ಲ ನಿಲ್ಸಿದ್ರಾಗಿಂದ ಸೊ ಈಗ ಆಟ ಫಿನಿಶ್.
ಇದನ್ನೇ ಆಗ್ತಿ ಅಂತ ಗೊತ್ತ ನನಗೆ.
ನಂದು ಕಿರಣ್ ಅಣ್ಣಂದು ಆಯ್ತು. ಈಗ ಹೇಮಂತ್ ಅಣ್ಣ ಬರ್ಲಿ.
ಗೈಸ್ ನಂದು ಕಿರಣ್ ಅಣ್ಣದ, ನಾನೇ ಜಾಸ್ತಿ ನಿಲ್ಸಿ ಹೊಡೆದಿರೋದು. ಈಗ ಸೊ ಹೇಮಂತ್ ಅಣ್ಣ ಕಿರಣ್ ಅಣ್ಣ ಆಡ್ಲಿ, ನಾನು ವಿಡಿಯೋ ಮಾಡ್ತೀನಿ ಬಾ.
ನೋಡಿ ಇವಾಗ
ಗೈಸ್ ಈಗ ಆಟ ಬೇರೆ, ಕಣ್ಮುಚ್ಚಿ ಹೊಡೆಯೋದಂತೆ. ಹೇಳು ರೂಲ್ಸ್ ಹೇಳು.
ಬಟ್ಟೆ ಕಟ್ಟೋದು.
ಹಾಂ ಹಾಂ
ನೀ ಕಟ್ ಬಟ್ಟೆ ಕಟ್ಟಿರ್ತಾವಪ್ಪ.
ಈಗ ಬಟ್ಟೆ ಕಟ್ಟಿರ್ತೀವಿ, ನೀನು ದಿಂಪಾಗ ನಮಗೆ ಹೊಡಿಬೋದು, ಕಳ್ಳಾಗಿರ್ತೀವಿ ನಾವು, ನೀನ್ ಕಾಡಿಸ್ತೀವಿ.
ಹಾಂ ಹಾಂ
ಆ ಕಳ್ಳ ಹಂಗ ನೀನ್ ನಮಗೆ ಮುಟ್ಬೇಕು.
ಹ್ಮ್ ಹಾ
ಹಾಂ ಮುಟ್ಬೇಕು ಅಷ್ಟು ಬ ಹೊಡೆದ್ರೆ ಮುಗೀತು ನಿನಗೆ. ದಿಂಬಾಗ ಹೊಡ್ ಹೊಡೆದು ಟಚ್ ಆದರೆ ಮುಗೀತು, ನೀನೇ ಕಳ್ಳ.
ಹ್ಮ್ ಹ್ಮ್
ಓಕೆ ಗೈಸ್, ಆಗಲಿ ಹಂಗೆ ಆಗಲಿ ಆಟ.
ಹ್ಮ್ ಸರಿ ಸರಿ ಹಾ ಕರೆಕ್ಟ್ ಆಯ್ತಾ?
ಸರಿ, ಟವಲ್ ಎಲ್ಲ ತಗ, ಕಟ್ಟು. ಇಲ್ಲೇ ಐತೆ ನೋಡಿ ಟವಲ್ ತಗ.
ಏನ್ ಇಷ್ಟ ಹೊಡೋದು?
ಟವಲ್ ಕಟ್ಟದ ಅಂತ.
ಯಾರು ಕಳ್ಳ?
ಆಯ್ತಾ ಕಳ್ಳ.
ನಾನೇ ಕಳ್ಳ. ಯಾಕ ಜಾಸ್ತಿ ವರ್ಷದಿಂದ ದೀತ?
ಯಾಕ ಈ ಕಳ್ಳ ಈಗ ಮೂರು ಜನ ಇಬ್ಬರು ಇರತ್ತ ಮೂಲೆಗೆ ಇಕ್ಕಂತ ನೋಡಿ ಯಾವ್ದಾರ.
ಹ್ಮ್ ಹಂಗಾದ್ರೆ ನೀನೇ ಕಳ್ಳ.
ತಡಿ, ಕ್ಯಾಮ್ರಾ ಪ್ಲೇಸ್ ಮಾಡೋಣ. ಓಕೆ ಗೈಸ್, ಈಗ ಆಟ ಶುರು. ಹ್ಞೂ ಕಟ್ಟ.
ನೀನ್ ಬಾರ.
ನೋಡ್ತೀನಿ ಕ್ಯಾಮ್ರದ ಮೋಸ ಗೀಸ ಮಾಡಿದ್ರಿ.
ನೀನ್ ಮಾಡ್ಬೋದು ನಡಿ. ಐ ನಿಂತ್ಕಣ, ತಿರುಗಿಸಿ ನಿಂತ್ಕ ಕರೆಕ್ಟಾಗಿ.
ಏನಕ್ಕಾರ ತಗ್ಲದಿದ್ರೆ
ದಿಂಬು ಕೊಡು, ದಿಂಬು ಅವನಿಗೆ.
ಹ್ಮ್ ಹಿಡ್ಕ.
ಏನಾರ ತಗ್ ತಗ್ಲದಿದ್ರೆ ಹೇಳ್ರಿ ಅಡ್ವಾನ್ಸ್ ಆಗಿ.
ತಮ್ಮ ಸ್ಟಾರ್ಟಿಂಗ್ ಹೊಡೆಯಂಗಿಲ್ಲ ತಡಿ.
ಹಾ ಬಾಗಿಲ ಹತ್ರ ತಪ್ಪಿದ ಏನಾರ ಅಡ್ಡ ಇದ್ರೆ ಹೇಳ್ಬೇಕು.
ಕಲ್ಲೈತೆ ಕಲ್ಲೈತೆ
ಇಲ್ಲಿ ಔಟ್ ನೋಡಿ. ಯಾರ ಯಾರದು? ಯಾರ?
ವಾಡೇದು.
ಟಚ್ ಆಗೈತೆ
ಅಲ್ಲೈತೆ ಅದು.
ಮುಂದ
ಗೈಸ್. ಸೊ ಟಚ್ ಆಗಿದೆ. ಟಚ್ ಆದ್ರೆ ಒಪ್ಕೊಂತಿಲ್ಲ, ಒಪ್ಕೋಬೇಕಷ್ಟೇ.
ನಾವು ನಿಜ ಹೇಳ್ತೀವಿ, ಸುಳ್ಳಲ್ಲ ಹೇಳ.
ಎಲ್ಲಿ ನಿಜ ಎಲ್ಲ ಹೇಳ್ತೀನಿ. ನೀನು ನೀನೇ ನಿನಗೆ ಟಚ್ ಆಗಿದ್ದು.
ನಾ ಕಡೆ ಅಂತೆ ಬಾ.
ಹಾಂ, ಇವಾಗ ಹೇಮಂತ ಅಣ್ಣ ಕಳ್ಳ ಗೈಸ್.
ವಿಡಿಯೋ ನೋಡಿ, ವಿಡಿಯೋ ಹೇಳಿದ್ರೆ ನಾದಿರಲ್ಲಪ್ಪ.
ಹೇಮಂತ ಸರಿ, ಓಕೆ ಬಾ, ತಿರ್ಗಾ ಸ್ಟಾರ್ಟ್. ಕ್ಯಾಮ್ರಾ ಕೈ ಹಿಡ್ಕಂದೇ ಮಾಡ್ತೀನಿ ಗೈಸ್. ಈಗ ಹೇಮಂತ ಅಣ್ಣ ಕಟ್ತಿರೋದು ಕಾಣಿಸ್ತಿಲ್ಲ ತಾನೆ?
ಹ್ಮ್
ನನಗೆ ಹೇಳ್ದಂಗೆ ಹೇಳಿ ಇವಾಗ ಟೈಟ್.
ಹ್ಮ್
ಹಾಂ ಗೈಸ್, ಗೇಮ್ ಸ್ಟಾರ್ಟ್ಸ್. ತಡ್ರಿ, ದಿಮ್ಕು ತಗ, ದಿಮ್ ತಗ ತಗ ಬಿಡು.
ಕೊಡು ದಿಂಬು. ಲೇ ಸೌಂಡ್ ಗೀನ್ ಬಾ. ಏ ಗ್ಲಾಸ್ ಕಡೆ ನೀನ್ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಮತ್ತ ಮತ್ ದಂಡ ಕಟ್ಟ ಹೋಗ್ಬೇಕಾಗತ್ ನೋಡು.
ಹಾಂ ಸರಿ, ಕೈ ದೂಕಿ ಕೈ ಬಿಡು.
ನೋಡ
ಏ ಏ ಏ ದೂಕ್ತಾರೆ ಈತ ಈತ ಬೇಕಂತ. ಈಗ ಎಲ್ಲ ಆಟ ಆಡೋದಾಯ್ತು, ಎಲ್ಲ ಆಯ್ತು, ಎಲ್ಲ ಮುಗಿಸಿ ಸೊ ಈಗ ಪ್ಯಾಕಪ್ ಮಾಡ್ತಿದ್ದೀವಿ. ಈಗ ಇಲ್ಲಿಂದ ಈ ರೆಸಾರ್ಟಿಂದ ಚೆಕ್ಔಟ್ ಚೆಕ್ಔಟ್ ಹೇಳಿದ್ದಾರೆ. ಸೊ ಹೇಮಂತ್ ಅಣ್ಣ ರೆಡಿ ಆಗಿದ್ದಾರೆ, ಅವರು ರೆಡಿ, ನಾನು ರೆಡಿ. ಎಲ್ಲ ಬ್ಯಾಗ್ಗಳೆಲ್ಲ ಪ್ಯಾಕಪ್ ಮಾಡ್ಕೊಂಡು ಹೋಗ್ತಿದ್ದೀವಿ ಗೈಸ್. ಸೊ ಬನ್ನಿ, ಇಲ್ಲಿಂದ ದಾವಣಗೆರೆಗೆ ಹೋಗ್ಬೇಕು ಗೈಸ್. ಇಲ್ಲಿಂದ ಬಿಟ್ಟು ಹೋಗೋಕೆ ಮನ್ಸು ಬರ್ತಿಲ್ಲ ಗೈಸ್, ಅಷ್ಟು ಚೆನ್ನಾಗಿತ್ತು ಇಲ್ಲೆಲ್ಲ, ಬಿಟ್ಟು ಹೋಗೋಕೆ ಮನ್ಸು ಬರ್ತಿಲ್ಲ. ಹೆಂಗೆ ಅನಿಸ್ತೈತೆ ಹೇಮಂತಣ್ಣ?
ಸೂಪರ್.
ಸೂಪರ್. ಸೊ ಬಿಟ್ಟು ಹೋಗೋಕೆ ಮನ್ಸಾಗ್ತಿಲ್ಲ ನನಗಂತೂ. ಸೊ ಆದರೂ ಹೋಗ್ಲೇಬೇಕಲ್ಲ ಗೈಸ್. ಫೈನಲಿ ಬೀಗ ಹಾಕಿ ಚೆಕ್ಔಟ್ ಆಗ್ತಾ ಇದ್ದೀವಿ. ಸೊ ಫೈನಲಿ ಇವಾಗ ಹೊರಟಿದ್ದೀವಿ ಗೈಸ್. ಇಲ್ಲಿಂದ ರೈಲ್ವೆ ಸ್ಟೇಷನ್ನು, ರೈಲ್ವೆ ಸ್ಟೇಷನಿಂದ davanagere.
ಎರಡು ಗಂಟೆ ನಾವು ರೋಡಿಗೆ ಹೋಗಿ
ರೈಲ್ವೆ ಸ್ಟೇಷನ್ ಅಂತ ಗೊತ್ತಿಲ್ಲ, ಇನ್ನು ಎಲ್ಲೆಲ್ಲ ಹೋಗೋದೈತಂತೆ ಗೊತ್ತಿಲ್ಲ. ಇವ್ರು ಏನೇನೋ ಮಾತಾಡ್ತಿದ್ದಾರೆ.
ಏ ಅಲ್ಲಿ ಮೇನ್ ರೋಡಿಗೆ ಇದಾವಲ್ಲ ಆಟೋ, ಅಲ್ಲಿಗೆ ಹೋಗ್ಬರ್ರಿ.
ಆಟೋ ಹತ್ರ ಹೋಗ್ಬೇಕಂತ ಗೈಸ್.
ನೂರು ರೂಪಾಯಿ ಉಳಿತದ.
ಅಲ್ಲಿಂದ ಚೆಕ್ಔಟ್ ಆಗಿ ಗ್ಯಾಪಲ್ಲಿ ನೋಡಿ ಬಾರ್ಬನ್ ತಗೊಂಡಿದ್ದೀನಿ. ಇವರಿಲ್ಲ, ಇಲ್ಲೆಲ್ಲ ಏನೇನೋ ತಗೊಂಡಾರೆ. ಅಕ್ಕ ಮಾಜ ತಗೊಂಡಿದ್ದಾರೆ. ಸೊ ಇದು ಕುಡಿದು ಇನ್ನೂ ಡಿಸೈಡ್ ಆಗಿಲ್ಲ ಎಲ್ಲಿಗೆ ಹೋಗೋದಂತ. ಸೊ ಗೈಸ್, ಇಲ್ಲಿ ಗ್ಯಾಪಲ್ಲಿ ಜ್ಯೂಸ್ ಕುಡಿಯೋಕೆ ಬಂದಿದ್ದೀವಿ.
ಜ್ಯೂಸ್ ಅಂದಿ, ಜ್ಯೂಸ್ ಇಲ್ಲ ಅಷ್ಟೇ.
ಜ್ಯೂಸ್ ಕುಡಿದು ಮತ್ತೆ ನಮ್ಮ ಪ್ರಯಾಣ ದಾವಣಗೆರೆಗೆ. ಸೊ ಗೈಸ್, ಈಗ ರೈಲ್ವೆ ಸ್ಟೇಷನ್ ರೀಚ್ ಆಗಿದ್ದೀವಿ. ಇಲ್ಲಿಂದ ಡೈರೆಕ್ಟ್ davanagere ಗೈಸ್.